ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, welcome back to your my channel. ಬನ್ನಿ ಸ್ನೇಹಿತರೆ, ನಾನಿವತ್ತು ನಿಮಗಾಗಿ ತುಂಬಾ ಯೂಸ್ ಆಗುವಂಥ ಬ್ಯೂಟಿ ಟಿಪ್ಸ್ ಕೊಡ್ತಾ ಇದ್ದೀನಿ. ಇವತ್ತಿನ ಈ ಬ್ಯೂಟಿ ಟಿಪ್ಸ್ ನೀವು ಖಂಡಿತವಾಗಿ ಟ್ರೈ ಮಾಡ್ಬೋದು. ಯಾಕಂದರೆ ನಿಮ್ಮ ಮುಖದ ಮೇಲೆ ತುಂಬಾ ಜಾಸ್ತಿ ಗುಳ್ಳೆಗಳಾಗಿರುವಂಥದ್ದು, ಗುಳ್ಳೆಗಳಾದ್ಮೇಲೆ ಅವು ಗುಳ್ಳೆಗಳು ಒಡೆದು ಹೋಗುತ್ತೆ. ಒಡೆದು ಹೋದಾದ್ಮೇಲೆ ನಮ್ಮ ಮುಖದ ಮೇಲೆ ಕಲೆಗಳು ಬಿದ್ದಿರುತ್ತೆ. ಆ ಕಲೆಗಳು ನಾವು ಏನೇ ಕೆಮಿಕಲ್ ಇರುವಂಥ ಕ್ರೀಮ್ಗಳು ಯೂಸ್ ಮಾಡಿದ್ರು ಕೂಡ ನಮ್ಮ ಮುಖದ ಮೇಲಿರುವಂಥ ಕಲೆಗಳು ಹೋಗೋದಿಲ್ಲ. ಯಾರಾದರೂ ಕೂಡ ನೋಡಿದ್ರೆ, ನಮ್ಮ ಮುಖ ನೋಡಿದ್ರು ಕೂಡ ಅವರು ಕೂಡ ಅಂದೇ ಅಂತಾರೆ, ಏನಪ್ಪ ಇವಳ ಮುಖ ಅಂತ ಅಂತಾರಲ್ವ. ಆವಾಗ ನಾವು ಎಷ್ಟೇ ಕೆಮಿಕಲ್ ಯೂಸ್ ಮಾಡಿದ್ರು ಕೂಡ, ನಮ್ಮ ಕ್ರೀಮ್ಗಳು ಯೂಸ್ ಮಾಡಿದ್ರು ಕೂಡ ನಮ್ಮ ಮುಖದ ಮೇಲಿನ ಮೊಡವೆಗಳು ಹೋಗೋದಿಲ್ಲ. ಆವಾಗ ನಾವು ಏನು ಮಾಡಬೇಕಂತ ಇವತ್ತಿನ video ಮುಖಾಂತರ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ನೀವು ಕೂಡ 100% ಟ್ರೈ ಮಾಡಿ ನೋಡಿ, ಒಂದೇ ವಾರದಲ್ಲಿ ರಿಸಲ್ಟ್ ಬರುತ್ತೆ. ಯಾಕಂದರೆ ನಾನು ಕೂಡ ನನ್ನ ಮುಖದ ಮೇಲೆ ತುಂಬಾ ಜಾಸ್ತಿ ಗುಳ್ಳೆಗಳಾಗಿತ್ತು. ಅವು ಗುಳ್ಳೆಗಳು ಎಷ್ಟೇ ಕ್ರೀಮ್ ಯೂಸ್ ಮಾಡಿದ್ರು ಕೂಡ ಕಡಿಮೆ ಆಗ್ತಾ ಇದ್ದಿಲ್ಲ. ಆವಾಗ ನನಗೆ ಒಬ್ಬರು ಡಾಕ್ಟರ್ ಹೇಳಿರುವಂಥದ್ದು ಈ ಮನೆ ಮದ್ದು ಅನ್ಬೋದು. ಹಾಗಾಗಿ ನಿಮಗೂ ಕೂಡ ಹೇಳಿಕೊಡ್ತಾ ಇದ್ದೀನಿ. ಖಂಡಿತವಾಗಿ ಟ್ರೈ ಮಾಡಿ, ನಿಮಗೂ ಕೂಡ ಮನೇಲಿರುವಂಥದ್ದೇ ಯೂಸ್ ಮಾಡುವಂಥದ್ದು ಇವತ್ತಿನ ಬ್ಯೂಟಿ ಟಿಪ್ಸ್ ಅನ್ಬೋದು. ಹಾಗೆ ಸ್ನೇಹಿತರೆ, ನಾವು ಈ ಬ್ಯೂಟಿ ಟಿಪ್ಸ್ ಮಾಡ್ತಾ ಇರುವಂಥದ್ದು ರಾತ್ರಿ ಹೊತ್ತಿಗೆ ನಾವು ಚೆನ್ನಾಗಿ ಮುಖ ವಾಶ್ ಮಾಡ್ಕೊಂಡು ಬರಬೇಕು. ಮುಖ ವಾಶ್ ಮಾಡಿಕೊಂಡು ಮಲ್ಕೊಳ್ತೀವಲ್ಲ, ಮಲ್ಕೊಳ್ಳೋಕ್ಕಿಂತ ಮುಂಚೆ ಈ ಮುಖಕ್ಕೆ ನಾವು ಹಚ್ಕೊಂಡು ಮಲ್ಕೋಬೇಕಾಗತ್ತೆ. ಇದೇ ಒಂದು ಕರೆಕ್ಟಾಗಿ ಒಂದು ವಾರ ನೀವು ಇದೇ ರೀತಿ ಟ್ರೈ ಮಾಡ್ತಾ ಹೋಗಿ, ನಿಮಗೂ ಕೂಡ ರಿಸಲ್ಟ್ ಸಿಗುತ್ತೆ. ಹಾಗಿದ್ರೆ ಏನಪ್ಪ ಬ್ಯೂಟಿ ಟಿಪ್ಸ್ ಅಂತ ತೋರಿಸ್ತೀನಿ ಬನ್ನಿ. ಹಾಗಿದ್ರೆ ನಾನು ಇವಾಗ ಸ್ನೇಹಿತರೆ ಒಂದು ಸಣ್ಣದ ಬೌಲ್ ತೊಗೊಂಡಿದ್ದೀನಿ. ನಮ್ಮ ಮುಖಕ್ಕೆ ಎಷ್ಟು ಅಪ್ಲೈ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ಬೇಕಾದಷ್ಟು ನಾವು ಒಂದು ಬೌಲಲ್ಲಿ ಕಲಿಸ್ಕೋಬೇಕಾಗತ್ತೆ. ಡೈಲಿ ಡೈಲಿ ನೀವು ಇದೇ ರೀತಿ ಫ್ರೆಶ್ ಆಗಿ ಕಲಿಸ್ಕೊಂಡು ಯೂಸ್ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ಬೌಲಲ್ಲಿ ನಾನು ಇವಾಗ ಅರಶಿನ ಪುಡಿ ಹಾಕ್ತಾ ಇದ್ದೀನಿ ನೋಡಿ. ಈ ಅರಶಿನ ಪುಡಿ ಹಾಕೋದ್ರಿಂದ ನಮ್ಮ ಮುಖಕ್ಕೆ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿ ಗ್ಲೋ ಮಾಡುತ್ತೆ. ಹಾಗೆ ನಮ್ಮ ಮುಖದ ಮೇಲೆ ಏನೇ ಮೊಡವೆಗಳು ಇರಲಿ ಅವೆಲ್ಲನೂ ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ನಾನು ಇವಾಗ ಅರಶಿನ ಪುಡಿ ತೊಗೊಂಡಿದ್ದೀನಿ. ಇವಾಗ ಅರಶಿನ ಪುಡಿ ಜೊತೆಗೆ ನನ್ನ ಸ್ನೇಹಿತರೆ ಏನು ಮಾಡ್ತೀನಿ ಅಂದರೆ, ನಮ್ಮ ಮುಖದ ಮೇಲೆ ತುಂಬಾ ಜಾಸ್ತಿ ಗುಳ್ಳೆಗಳು ಹಾಗೆ ಆಗ್ತಾನೆ ಇರುತ್ತೆ. ಗುಳ್ಳೆಗಳು ಮಾತ್ರ ಕಡಿಮೆ ಆಗ್ತಾ ಇಲ್ಲ ಅಂದಾಗ ನಾವು ಏನು ಮಾಡ್ಬೇಕಂತ ಏನು ಮಾಡ್ತೀವಿ, ಯಾವುದೇ ಇರುವಂಥ ಕೆಮಿಕಲ್ ಯೂಸ್ ಮಾಡ್ತೀವಲ್ಲ ಕ್ರೀಮ್ಗಳು, ಅದ್ರ ಬದಲಾಗಿ ನಾವು ಈ ಥರ ಇರುವಂಥದ್ದು ಬ್ಯೂಟಿ ಟಿಪ್ಸ್ ಖಂಡಿತವಾಗಿ ಟ್ರೈ ಮಾಡ್ಬೋದು. ನಮಗೆ ಗುಳ್ಳೆಗಳು ಮತ್ತೆ ಆಗಬಾರ್ದು, ನಮ್ಮ ಕಲೆಗಳು ಕೂಡ ಮುಖದ ಮೇಲಿಂದ ಹೋಗಬೇಕಂದ್ರೆ ಈ ಬ್ಯೂಟಿ ಟಿಪ್ಸ್ ಖಂಡಿತವಾಗಿ ಟ್ರೈ ಮಾಡಿ. ಇವಾಗ ನಾನು ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಲಿಂಬೆ ಹಣ್ಣಿನ ರಸ ಅದಕ್ಕೆ ಹಿಂಡ್ಕೋಬೇಕಾಗುತ್ತೆ. ನಾವು ಎಷ್ಟು ಅರಿಶಿನ ಪುಡಿ ತೊಗೊಂಡಿರ್ತೀವಲ್ವ ಅಷ್ಟಕ್ಕೂ ನಾವು ಲಿಂಬೆ ಹಣ್ಣಿನ ರಸ ಹಿಂಡ್ಕೋಬೇಕು. ಸ್ವಲ್ಪ ಕೂಡ ನೀರು ಮಿಕ್ಸ್ ಮಾಡಬಾರ್ದು. ಈ ಲಿಂಬೆಹಣ್ಣಿನ ರಸ ಹಿಂಡ್ಕೊಳ್ತೀವಲ್ವ, ಇದರಿಂದ ನಮ್ಮ ಮುಖದ ಮೇಲೆ ಯಾವುದೇ ಡಾರ್ಕ್ ಸರ್ಕಲ್ ಇರಲಿ ಮತ್ತು ಪಿಂಪಲ್ಸ್ ಆಗ್ತಾ ಇರುವಂಥದ್ದು, ಹೊಸದಾಗಿ ನಮ್ಮ ಮುಖದ ಮೇಲೆ ಪಿಂಪಲ್ಸ್ ಆಗ್ತಾ ಇದೆ, ಅದು ಪಿಂಪಲ್ಸ್ ಹಾಗೆ ಏನಾಗುತ್ತೆ ಅಂದರೆ ದೊಡ್ಡದಾಗ್ತಾ ಬರುತ್ತೆ. ದೊಡ್ಡದಾದ್ಮೇಲೆ ಹಾಗೆ ಒಡೆದು ಹೋದ್ಮೇಲೆ ಕಲೆ ಬಿದ್ದುಬಿಡುತ್ತೆ. ಹಾಗೆ ನಮ್ಮ ಪಿಂಪಲ್ಸ್ ದೊಡ್ಡ ದೊಡ್ಡ ಪಿಂಪಲ್ಸ್ ಕೂಡ ಆಗಬಾರ್ದಂದ್ರೆ ನಾವು ಈ ಲಿಂಬೆಹಣ್ಣಿನ ರಸ ಖಂಡಿತವಾಗಿ ಹಿಂಡ್ಕೋಬೇಕು. ನಾನು ಒಂದು ಲಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ, ಯಾಕಂದರೆ ಈ ರೀತಿ ಸ್ವಲ್ಪ ಬೀಜಗಳು ಇರಬಾರ್ದು, ನೋಡಿಕೊಂಡು ಸ್ವಲ್ಪ ಬೀಜ ಗೀಜ ಎಲ್ಲ ತೆಗೆದ್ಬಿಡಿ.
ನನ್ನ ಮುಖದ ಮೇಲೆ ತುಂಬಾ ಜಾಸ್ತಿ ಪಿಂಪಲ್ಸ್ ಆಗಿತ್ತು ವೀಕ್ಷಕರೇ. ಹಾಗಾದಾಗ ನಾವು ಏನು ಮಾಡಿದ್ವಿ, ಯಾವುದೇ ಕೆಮಿಕಲ್ ಇರುವಂಥದ್ದು ಡಾಕ್ಟ್ರ್ ಬಳಿ ಹೋಗಿ ಕೂಡ ನಾವು ಕೇಳಿದ್ವಿ. ಆವಾಗ ನಮ್ಮ ಡಾಕ್ಟ್ರೇ ಸೊಲ್ಯೂಷನ್ ಕೊಟ್ಟಿರೋದೇನಪ್ಪ ಅಂದರೆ, ನೀವು ಯಾವುದೇ ಕೆಮಿಕಲ್ ಇರುವಂಥದ್ದು ಯಾವುದೇ ಇದ್ರೂ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಈ ಥರ ಇರುವಂಥದ್ದು ಒಂದು ಮನೆ ಮದ್ದು ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಅವರು ಕೂಡ ನನಗೆ ಸೊಲ್ಯೂಷನ್ ಕೊಟ್ಟಿರುವಂಥದ್ದು. ಇವಾಗ ನೋಡಿ, ಈ ಥರ ನಾನು ರೆಡಿ ಮಾಡಿದ್ದೀನಿ. ಇದು ನಾವು ಮುಖದ ಮೇಲೆ ಹಚ್ತೀವಲ್ವ ವೀಕ್ಷಕರೇ, ಹಚ್ಚುವಾಗ ಸ್ವಲ್ಪ ಲಿಂಬೆಹಣ್ಣಿನ ರಸ ಕಡಿಮೆ ಬಂದರೆ ಮತ್ತು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಕೋಬೇಕಾಗತ್ತೆ. ಇದಕ್ಕೆ ನಮಗೆ ಪೂರ್ತಿ ಲಿಂಬೆಹಣ್ಣಿನ ರಸದಲ್ಲೇ ನಾವು ಇದು ಮಾಡ್ಕೋಬೇಕು, ಸ್ವಲ್ಪ ಕೂಡ ಇದಕ್ಕೆ ನೀರು ಮಿಕ್ಸ್ ಮಾಡಬಾರ್ದು. ನಾವು ಮುಖದ ಮೇಲೆ ರಾತ್ರಿ ಹೊತ್ತಿಗೆ ಮುಖ ಚೆನ್ನಾಗಿ ವಾಶ್ ಮಾಡಿಕೊಂಡು ಹಚ್ಕೊಳ್ತೀವಲ್ವ, ಹಚ್ಕೊಂಡಾದ್ಮೇಲೆ ನಮ್ಮ ಮುಖಕ್ಕೆ ಚೆನ್ನಾಗಿ ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ತೀವಲ್ವ, ಅಪ್ಲೈ ಮಾಡಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಒಂದು 2 ಸೆಕೆಂಡ್ ಬಿಟ್ಟು ಉರಿತಾ ಸ್ಟಾರ್ಟ್ ಆಗುತ್ತೆ. ಎಷ್ಟು ಯಾಕಪ್ಪ ಈ ರೀತಿ ಉರಿತಾ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೆ, ನಮ್ಮ ಮುಖದ ಮೇಲೆ ಯಾವುದಾದ್ರು ಸಣ್ಣ ಸಣ್ಣ ಪಿಂಪಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಆ ಪಿಂಪಲ್ಸ್ ಬರಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿ ನಮ್ಮ ಮುಖದ ಮೇಲೆ ಉರಿ ಸ್ಟಾರ್ಟ್ ಆಗುತ್ತೆ. ಹಾಗೆ ನಮ್ಮ ಮುಖದ ಮೇಲೆ ಯಾವುದೆಲ್ಲ ಕಲೆಗಳಿರುತ್ತಲ್ವ, ಅದು ಕಲೆಗಳು ಕೂಡ ಹಾಗೆ ಹೋಗ್ಬೇಕಂದ್ರೆ ನಮ್ಮ ಮುಖದ ಮೇಲೆ ಹಚ್ಕೊಂಡ್ ಆದಮೇಲೆ ಒಂದು 10 ನಿಮಿಷವರೆಗೂ ಕೂಡ ಇದು ಸ್ವಲ್ಪ ಚೆನ್ನಾಗಿ ಉರಿಯುತ್ತೆ. ಮುಖ ಎಲ್ಲ ಸ್ವಲ್ಪ ಈ ರೀತಿ ಚುಚ್ಚು ಚುಚ್ಚು ಅಂತ ಒಂಥರ ಉರಿಯುತ್ತಾ ಸ್ಟಾರ್ಟ್ ಆಗುತ್ತೆ. ಆದರೂ ಕೂಡ ನೀವು ಮುಖ ಕ್ಲೀನಾಗಿ ತೊಳ್ಕೊಳ್ಳೋದಕ್ಕೆ ಹೋಗಬೇಡಿ. ಮುಖ ನೀವು ಕ್ಲೀನಾಗಿ ತೊಳ್ಕೊಂಡ್ರೆ ಅದು ನಿಮ್ಗೆ ಯಾವುದು ಕೂಡ ರಿಸಲ್ಟ್ ಕೊಡೋದಿಲ್ಲ. ಹಾಗಾಗಿ ನೀವು ಎಷ್ಟೇ ಸ್ವಲ್ಪ ಕಷ್ಟ ಆದರೂ ಕೂಡ ಸ್ವಲ್ಪ ತಾಳಿ, ಇದು ಚೆನ್ನಾಗಿ ನಾವು ರೆಡಿ ಮಾಡ್ಕೊಂಡಾದ್ಮೇಲೆ ಮುಖಕ್ಕೆ ಹಚ್ಕೊಂಡು ಒಂದು 5 ನಿಮಿಷವರೆಗೂ ಕೂಡ ಸ್ವಲ್ಪ ಉರಿಯುತ್ತೆ. ಆಮೇಲೆ ಉರಿತಾ ಕಡಿಮೆ ಆಗುತ್ತೆ. ಹಾಗೆ ಉರಿತಾ ಕಡಿಮೆ ಆದಮೇಲೆ ರಾತ್ರಿ ಹೊತ್ತಿ ಪೂರ್ತಿ ನಿಮ್ಮ ಮುಖದ ಮೇಲೆ ಇಟ್ಕೊಂಡು ಮಲ್ಕೋಬೇಕು. ಚೆನ್ನಾಗಿ ಎಲ್ಲನೂ ಕೂಡ ಏನಾಗುತ್ತೆ ಅಂದರೆ ಬೆಳಗ್ಗೆ ಹೊತ್ತಿಗೆ ಸ್ವಲ್ಪ ಒಣಗಿ ಹೋಗುತ್ತೆ. ಒಣಗಾದರೂ ಕೂಡ ನೀವು ನೋಡೋಕ್ಕೆ ಬೆಳಗ್ಗೆ ಚೆನ್ನಾಗಿ ತಣ್ಣೀರಿನಿಂದ ಮುಖ ತೊಳ್ಕೊಬೇಕು. ತಣ್ಣೀರಿಂದ ಮುಖ ತೊಳ್ಕೊಂಡು ನೀವು ಸೋಪ್ ಹಚ್ಕೋಬೋದು. ಯಾವ್ದಾದ್ರು ಸೋಪ್ ಯೂಸ್ ಮಾಡ್ತೀರಲ್ಲ ಆ ಸೋಪ್ ಕೂಡ ನೀವು ಬಳಸ್ಕೋಬೋದು. ಇದೇ ರೀತಿ ಒಂದು ವಾರದವರೆಗೂ ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಾನು ಟ್ರೈ ಮಾಡಿರುವಂಥದ್ದು, ಹಾಗೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಗಾದರೆ ಸ್ನೇಹಿತರೆ, ಇವತ್ತಿನ video ಯಾರೆಲ್ಲ ನೋಡಿದ್ರಲ್ಲ ಅವ್ರಿಗೆಲ್ಲ ಖಂಡಿತವಾಗಿ ಈ ಥರ ಇರುವಂಥ ಬ್ಯೂಟಿ ಟಿಪ್ಸ್ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ನಾವು ಎಲ್ಲೆಲ್ಲಿ ನಮಗೆ ಜಾಸ್ತಿ ಮುಖದ ತುಂಬ ಹಚ್ಕೊಳ್ಳೋದು ಬೇಡ ಅಂತ ಅಂತೀವಲ್ವ, ನಿಮ್ಗೆ ಎಲ್ಲೆಲ್ಲಿ ಡಾರ್ಕ್ ಸರ್ಕಲ್ ಬಿದ್ದಿದೆ ಅಲ್ಲ ಅಲ್ಲೆಲ್ಲ ಅಷ್ಟೇ ಮಾತ್ರ ಹಚ್ಕೋಬೋದು. ಹಚ್ಕೊಂಡ್ರು ಕೂಡ ಪರವಾಗಿಲ್ಲ, ನಡೆಯುತ್ತೆ. ನಮ್ಮ ಮುಖದ ತುಂಬ ಹಚ್ಕೊಂಡ್ರು ಕೂಡ ನಮ್ಮ ಸ್ಕಿನ್ ತುಂಬಾ ಜಾಸ್ತಿ ಗ್ಲೋ ಆಗುತ್ತೆ. ಎಷ್ಟೇ ನಮ್ಮ ಮುಖದ ಮೇಲೆ ಕಪ್ಪು ಕಪ್ಪು ಕಲೆಗಳು ಬಿದ್ದಿರಲಿ, ನಮ್ಮ ಮುಖ ತುಂಬಾ ಕಪ್ಪಾಗಿದೆ ಅಂತಂದ್ರೂ ಕೂಡ ಟೆನ್ಷನ್ ತಗೋಬೇಡಿ. ಈ ಥರ ಇರುವಂಥದ್ದು ಫೇಸ್ ಪ್ಯಾಕ್ ನೀವು ಕೂಡ ರೆಡಿ ಮಾಡಿ ಹಚ್ಕೊಂಡ್ಬಿಡಿ, ನಿಮ್ಮ ಮುಖ ತುಂಬಾ ಚೆನ್ನಾಗಿ ಗ್ಲೋ ಆಗುತ್ತೆ. ನನ್ನ ಮುಖ ಈ ರೀತಿ ಇದೆ ಅಂತ ನೀವು ಕೂಡ ಆಶ್ಚರ್ಯ ಪಡ್ತೀರಾ, ಹಾಗಾಗೋದು ಬಿಡುತ್ತೆ. ಖಂಡಿತವಾಗಿ ಟ್ರೈ ಮಾಡಿ. ಇದು ಮಾತ್ರ ರಾತ್ರಿ ಹೊತ್ತಿಗೆ ಮಾತ್ರ ಹಚ್ಕೋಬೇಕು. ಹಚ್ಕೊಂಡು ನೀವು ಬೇಕಾದರೆ ರಾತ್ರಿ ಪೂರ್ತಿ ಇಟ್ಕೊಳ್ಳಿ, ಇಲ್ಲಾಂದರೆ ನಿಮಗೆ 1 ಅವರ್ 2 ಅವರ್ ಬಿಟ್ಕೊಂಡು ಕೂಡ ನೀವು ಮುಖ ವಾಶ್ ಮಾಡ್ಕೋಬೋದು. ರಾತ್ರಿ ಇಡೀ ಬಿಟ್ವಿ ಅಂದರೆ ತುಂಬಾ ಚೆನ್ನಾಗಿ ಮುಖ ಗ್ಲೋ ಮಾಡುತ್ತೆ, ಹಾಗಾಗಿ ಹೇಳ್ತಾ ಇರೋವಂಥದ್ದು. ಹಾಗಾದರೆ ಖಂಡಿತವಾಗಿ ಟ್ರೈ ಮಾಡಿ. video ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಅಂತ ಕೇಳ್ಕೊತೀನಿ. ಇವತ್ತಿನ ಬ್ಯೂಟಿ ಟಿಪ್ಸ್ ನಿಮಗೂ ಕೂಡ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾರೋ ಅವರು ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಇವತ್ತಿನ video ಇಲ್ಲಿಗೆ ಮುಗಿಸ್ತೀನಿ. Thank you for watching. Bye bye.